11ನೇ ಯೋಗವನ್ನು ಮಾಡುತ್ತಿದ್ದು, ಅದೇ ತರನಾಗಿ ಈ ವರ್ಷ ಕೂಡ ಈ ಒಂದು 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾಜಿ ಸೈನಿಕರು ಹಾಗೂ ಯುವ ಮುಖಂಡರು ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ಪ್ರಥಮ ಪ್ರಜೆ ಅಧ್ಯಕ್ಷರಾದಂತಹ ಶ್ರೀಯುತ ನಾಗರಾಜ್ ವೆಂಕಟರೆಡ್ಡಿ ವೆಂಕಟಾಪುರವ್ರನ್ನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಅವ್ರು ಕೇಳ್ಕೊತಾ ಅವರನ್ನು ಈ ಒಂದು ಯೋಗ ದಿನಾಚರಣೆ ಸಲುವಾಗಿ ಅವರ ತುಂಬ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಇನ್ನೋರ್ವ ಮಾಜಿ ಅಧ್ಯಕ್ಷರು ಹಾಗೂ ಪ್ರಸ್ತುತ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಶ್ರೀಯುತ ವೀರಪ್ಪ ವಿರೂಪಾಕ್ಷಪ್ಪ ಗುದ್ದಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತೇನೆ. ಅವರು ಕೂಡ ಅಭಿನಂದಿಸಬೇಕು. ಮತ್ತು ಈ ಒಂದು ಕಾರ್ಯಕ್ರಮದ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಯುತ ಬಿಷಪ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಎಲ್ಲ ಸರ್ವ ಸಿಬ್ಬಂದಿ ವರ್ಗದವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದಂತಹ ಶರಣಪ್ಪ ಕಳ್ಳಿಮೇನ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ತೋಂಟದಾರ್ಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾದಂತಹ ಪ್ರಕಾಶ್ ಕುಳಗಾಣ ಸರ್ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ನಮ್ಮ ಆರೋಗ್ಯ ಇಲಾಖೆಯ ಕೇಂದ್ರ ಬಿಂದು ಆದಂತಹ ನಮ್ಮ ಚಂದ್ರಶೇಖರ್ ಸರ್ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡ್ತಿದ್ದಾರೆ. ಅದೇ ತರನಾಗಿ ಈ ಒಂದು ಯೋಗದ ಯುವ ತರಬೇತುದಾರ ಕೂಡ ಆಗಿರ್ತಾರೆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ತಾರೆ. ಅದೇ ತರನಾಗಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮತ್ತು ನಮ್ಮ ಗ್ರಾಮದ ಯುವ ಮುಖಂಡರು ವಿಜಯ್ ಕುಮಾರ್ ಕನ್ನರಿ ಇವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ತೇನೆ. ಅದೇ ತರನಾಗಿ ಈ ಒಂದು ಯೋಗ ದಿನಾಚರಣೆಯ ಕೇಂದ್ರ ಬಿಂದುಗಳಾದಂಥ ನಮ್ಮ ಪ್ರಾಥಮಿಕ, ಪ್ರೌಢ ಮತ್ತು ತೋಟದ ಸ್ಕೂಲಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ ಮಾಡಿಕೊಳ್ಳುವ ಮೂಲಕ ಈ ಒಂದು ಯೋಗ ದಿನಾಚರಣೆ ನಿಮಿತ್ತವಾಗಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀ ವಿಜಯ್ ಸರ್ ಅವರು ಈ ಯೋಗ ದಿನಾಚರಣೆ ಕುರಿತು ಒಂದೆರಡು ಮಾತನಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಬಸ್ಲಿ ಅವ್ರನ್ನ.
ಏಯ್!
11ನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ಸಮಾವೇಶಗೊಂಡಿರುವಂತಹ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆತ್ಮೀಯರಾದಂತಹ ಶ್ರೀ ನಾಗರಾಜ್ ವೆಂಕಟಾಪುರ್ ಅವರೇ, ಮತ್ತೋರ್ವ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಪ್ರಸ್ತುತ ಸದಸ್ಯರಾಗಿರುವಂತಹ ವೀರಣ್ಣ ಗೊಂದಿ ಸರ್ ಅವರೇ, ನನ್ನ ಎಲ್ಲ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನ ಎಲ್ಲ ಸಹೋದ್ಯೋಗಿ ಬಂಧುಗಳೇ ಹಾಗೂ ಇಲ್ಲಿ ನೆರೆದಿರುವಂತಹ ಆರೋಗ್ಯ ಇಲಾಖೆಯ ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ನಾರಾಯಣರವರು ಪ್ರಸ್ತುತವಾಗಿ ಈ ಕಾರ್ಯಕ್ರಮವನ್ನ ಯಾಕೆ ಆಚರಣೆ ಮಾಡಲಾಗ್ತಾ ಇದೆ ಮತ್ತು ಯಾವಾಗಿನಿಂದ ಯಾವಾಗಿನಿಂದ ಆಚರಣೆ ಮಾಡಲಾಗ್ತದೆ ಅನ್ನೋದನ್ನ ತಿಳಿಸಿದ್ದಾರೆ. ಈಗ ನಮ್ಮ ಮುಂದೆ ಉಳಿದಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಬರೀ ಯೋಗ ಆಚರಣೆಯ ದಿನದ ಮಹತ್ವವನ್ನ ಸಾರುವಂತದ್ದರ ಜೊತೆಗೆ ಅದನ್ನ ಅನುಷ್ಠಾನಗೊಳಿಸುವಂತದ್ದು ಬಹಳ ಮಹತ್ವವಾದದ್ದು ಅಂತೇಳಿ.
ಇಲ್ಲ ಬರ್ರಿ ಮೇಡಮ್. ಏಕಾಸ ಕೇಳ ಹುಡುಗೆ.
ಯಾಕೆ ಅಂತ ಹೇಳಿದ್ರ,
ಹಿಂಗೆ ಏಕಾಸಕ್ಕೆ
ಆರೋಗ್ಯ ಅನ್ನುವಂಥದ್ದು ಬಹಳ ಮಹತ್ವದ್ದು. ನಾವೆಲ್ಲ ಇಲ್ಲಿ ಬರೀ ಹೈಸ್ಕೂಲ್ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಿದ್ದೀವಿ. ನಾವು ಹೈಸ್ಕೂಲ್ ನಲ್ಲಿರುವಾಗ ಒಂದು ಬಹಳ ಪ್ರಸಿದ್ಧವಾದಂತಹ ವಾಕ್ಯ ಇತ್ತು. ಏನು ಅಂತ ಹೇಳಿದ್ರೆ, "If money lost, nothing is lost. If health is lost, something is lost. If character is lost, everything is lost" ಅಂತ ಹೇಳಿ. ಆ ಕ್ಯಾರೆಕ್ಟರ್ ಅನ್ನ ನಾವೇನಾದ್ರೂ ಕಳ್ಕೊಂಡ್ವಿ ಅಂತ ಹೇಳಿದ್ರ ಬಹುಶಃ ಅದನ್ನ ಪುನಃ ನಾವು ಗಳಿಸ್ಕೊಳ್ಳೋದಕ್ಕಾಗಲ್ಲ. ಕ್ಯಾರೆಕ್ಟರ್ ಯಾವುದರಿಂದ ಬಿಲ್ಟಪ್ ಆಗುತ್ತೆ ಅಂತ ಹೇಳಿದ್ರೆ, ಅದು ಆರೋಗ್ಯ ಒಂದು ವೇಳೆ ಸದೃಢವಾಗಿತ್ತು ಅಂತ ಹೇಳಿದ್ರೆ ಅದರ ಆಧಾರದ ಮೇಲೆ ನಡವಳಿಕೆ, ನಡತೆ ಮತ್ತು ವ್ಯಕ್ತಿತ್ವ ಅನ್ನುವಂಥದ್ದು ರೂಪುಗೊಳ್ಳುತ್ತೆ.
ಏ, ಮಾಡಿ ಮಾಡಿ, ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡಿ, ಏನಾಗಲ್ಲ.
ಹಾಗಾಗಿ ಬಸವಣ್ಣನವರು 12ನೇ ಶತಮಾನದಲ್ಲಿ ನಮಗೆಲ್ಲ ತಿಳಿಸಿದ್ದಾರೆ, ಅರ್ಥ ರೇಖೆ ಇದ್ದು ಫಲವೇನು, ಆಯುಷ್ಯ ರೇಖೆ ಇಲ್ಲದನ್ನಕ್ಕ ಅಂತೇಳಿ. ಅರ್ಥ ರೇಖೆ ಅಂತ ಹೇಳಿದ್ರೆ ಕೈಯಲ್ಲಿ ಸಂಪತ್ತಿನ ರೇಖೆ ಇದೆ, ಆದರೆ ಅದನ್ನ ಅನುಭವಿಸುವುದಕ್ಕೆ ಆಯುಷ್ಯ ರೇಖೆ ಇಲ್ಲ ಅಂತ ಹೇಳಿದ್ರೆ ಅದು ನಿಷ್ಪ್ರಯೋಜಕ ಅನ್ನುವಂಥದ್ದು. ಹಾಗಾಗಿ ಯೋಗ ಶಬ್ದಶಃ ಅರ್ಥ, ಅದರ ವಾಕ್ಯ ಏನು ಅಂತ ಹೇಳಿದ್ರೆ, ದೇಹ ಮನಸ್ಸನ್ನು ಒಂದೆಡೆ ಸರಿಯಾಗಿ ಕೊಂಡೊಯ್ಯುವಂತಹ ಒಂದು ಸಾಧನವೇ ಯೋಗ ಅಂತೇಳಿ. ಅದು ಇಡೀ ಜಗತ್ತಿಗೆ ಭಾರತ ದೇಶ ದೇಣಿಗೆಯಾಗಿ ನೀಡಿರುವಂತಹ ಒಂದು ದೊಡ್ಡ ಸಂಪತ್ತು. ಇಡೀ ದೇಶದ ಜನರು, ಈಗ ಇಡೀ ಜಗತ್ತಿನ ಜನರು ಭಾರತದ ಕಡೆಗೆ ಎಲ್ಲರೂ ಮುಖ ಮಾಡಿ ನಮ್ಮನ್ನು ನೋಡ್ತಾ ಇದ್ದಾರೆ. ವಿಶ್ವಸಂಸ್ಥೆ, ಇಡೀ ಜಗತ್ತಿನ ಶಾಂತಿ ಸುಭದ್ರತೆಯನ್ನ ಕಾಪಾಡುವಂತಹ ವಿಶ್ವಸಂಸ್ಥೆಯಲ್ಲಿಯೇ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡುವಂತಹ ಒಂದು ಸುಸಂದರ್ಭ ಈಗ ಬಂದಿದೆ. ಅದಕ್ಕೆ ಈಗ ಪ್ರಸ್ತುತ ದೇಶದ ಆಡಳಿತದ ಚುಕ್ಕಾಣಿಯನ್ನ ಹಿಡಿದಿರುವಂತಹ ಪ್ರಧಾನಮಂತ್ರಿಯವರು ಅದಕ್ಕೆ ಆದ್ಯತೆ ಕೊಟ್ಟಿದ್ದಾರೆ. ಇಷ್ಟೇ, ಸರ್ವೇ ಜನಃ ಸುಖಿನೋ ಭವಂತು ಅನ್ನುವಂಥದ್ದು ಭಾರತ ದೇಶದ ಯಾವತ್ತೂ ಧ್ಯೇಯ ಮಂತ್ರ. ಈ ಧ್ಯೇಯ ಮಂತ್ರ ಇಡೀ ಜಗತ್ತಿನ 840 ಕೋಟಿ ಜನರಿಗೂ ಸಲ್ಲಲಿ, ಎಲ್ಲರೂ ಸದೃಢವಾಗಿರಲಿ ಅನ್ನುವಂತಹ ಒಂದು ಸದುದ್ದೇಶದ ಆಚರಣೆ. ಎಲ್ಲ ಆಚರಣೆಗಳನ್ನ ಮಾಡ್ತಾ ಇದ್ದೇವೆ. ಇದು ನಮ್ಮ ಆಚರಣೆ. ಯಾಕೆ ಅಂತ ಹೇಳಿದ್ರೆ, ನಾವು ಒಂದು ವೇಳೆ ಸದೃಢವಾಗಿದ್ವಿ ಅಂತ ಹೇಳಿದ್ರೆ ನಾವು ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು. ಅದು ನಮ್ಮ ಅಭ್ಯಾಸಕ್ಕೂ ಹೆಲ್ಪ್ ಆಗುತ್ತೆ, ನಮ್ಮ ಸಾಧನೆಗಳನ್ನ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಅರಿಸ್ಟಾಟಲ್ ಬಹಳ ಹಿಂದೆನೆ ಹೇಳಿದ್ರು, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ ಅಂತೇಳಿ. ಇದನ್ನ ನಾವು ಯಾರನ್ನ ನೋಡಿದ್ರೆ ಇದು ನಮಗೆ ಕಾಣುತ್ತೆ ಅಂತ ಹೇಳಿದ್ರೆ, ಒಂದು ಮೂರು ಭಾವಚಿತ್ರಗಳು. ನೀವು ಸ್ವಾಮಿ ವಿವೇಕಾನಂದರವರನ್ನ ನೋಡಿ, ಅವರಲ್ಲಿ ಸದೃಢವಾದ ದೇಹ ಮತ್ತು ಮನಸ್ಸಿತ್ತು. ಅವರು 1500 ವರ್ಷಗಳವರೆಗೆ ಬೇಕಾಗುವಷ್ಟು ಸಾಂಸ್ಕೃತಿಕ ಸಾಧನೆಯನ್ನ ಈ ದೇಶಕ್ಕಾಗಿ ಮಾಡಿಟ್ಟೋದ್ರು. ಮತ್ತೊಬ್ರು ಯಾರು ಅಂತ ಹೇಳಿದ್ರೆ ಸುಭಾಷ್ ಚಂದ್ರ ಬೋಸ್ ಅವರನ್ನ ಒಂದ್ಸರಿ ನೋಡ್ರಿ. ನೋಡಿದ್ವಿ ಅಂತ ಹೇಳಿದ್ರೆ, ಅವ್ರ ಫೋಟೋ ನೋಡಿದ್ವಿ ಅಂದ್ರೆ ನಮಗೆ ಅಂತಹ ಒಂದು ಚೈತನ್ಯ ಬರುತ್ತೆ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿದೆ ಅಂತ ಹೇಳಿ. ಮತ್ತೊಬ್ರು ಯಾರು ಅಂತ ಹೇಳಿದ್ರೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ರವರ ಭಾವಚಿತ್ರವನ್ನ ಒಂದ್ಸಲ ನೋಡ್ರಿ. ನಮ್ಗೆ ಅವಾಗ್ಲೂ ಕೂಡ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಈ ದಿನಾಚರಣೆ ಬರೀ ನಾವು ಭಾಷಣ ಮಾಡೋದ್ರಲ್ಲಿ ಅಥವಾ ಅದರ ಮಹತ್ವವನ್ನು ಹೇಳೋದಕ್ಕಿಂತಲೂ ಹೆಚ್ಚು ಆಚರಣೆ ಮಾಡೋಣ, ಅನುಷ್ಠಾನಗೊಳಿಸೋಣ ಅನ್ನುವಂತಹ ಮಾತನ್ನ ಪ್ರಸ್ತುತ ಸಂದರ್ಭದಲ್ಲಿ ತಮಗೆಲ್ಲ ಹೇಳುತ್ತಾ, ಮುಂದಿನ ದಿನಮಾನಗಳಲ್ಲಿ ಇವತ್ತೇನು ಇಲ್ಲಿ ಕಲಿತೀರೋ ಅದೆಲ್ಲವನ್ನ ಪ್ರತಿನಿತ್ಯ ಮಾಡಬೇಕು. ಕೇವಲ ಯೋಗ ದಿನಾಚರಣೆ ಜೂನ್ 21ಕ್ಕೆ ಸೀಮಿತ ಆಗಬಾರ್ದು. ಪ್ರತಿದಿನವೂ ನೀವು ಯೋಗವನ್ನ ಅಥವಾ ಯಾವುದಾದ್ರೂ ಒಂದು ವ್ಯಾಯಾಮದ ಅಂಶವನ್ನ, ಒಟ್ಟಾರೆ ವ್ಯಕ್ತಿತ್ವ ವಿಕಸನದ ಸಾಧನವನ್ನ ತಾವು ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಂಡು ತಮ್ಮೆಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಆ ಯೋಗ ದಿನಾಚರಣೆ ತಮಗೆ ಸದೃಢವಾದ ಆರೋಗ್ಯವನ್ನ ನೀಡಲಿ ಅನ್ನುವಂತಹ ಒಂದು ಶುಭ ಸಂದೇಶದೊಂದಿಗೆ ನನ್ನ ಅನಿಸಿಕೆಗಳನ್ನ ಮುಗಿಸ್ತಾ ಇದ್ದೀನಿ.
ಈ ಒಂದು ಯೋಗ ದಿನಾಚರಣೆ ನಿಮಿತ್ತವಾಗಿ ಮಾತನಾಡಿದಂತ ನಮ್ಮ ಗೌರವಾನ್ವಿತ ಕಾಲೇಜಿನ ಪ್ರಾಂಶುಪಾಲರಾದಂತಹ ಶ್ರೀಯುತ ಈಶಪ್ ಸರ್ ಅವರಿಗೆ ಧನ್ಯವಾದಗಳು. ಅದೇ ತರನಾಗಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರು ಸಹ ಶಿಕ್ಷಕರಾದಂತಹ ಹನುಮೇಶ್ ಅವರು ಕೂಡ ಈ ಒಂದು ವಿಶ್ವ ಯೋಗ ದಿನಾಚರಣೆ ಕುರಿತು ಒಂದೆರಡು ಮಾತನಾಡಿಕೊಂಡು ಅವರಲ್ಲಿ ಕೇಳ್ಕೊತೇನೆ.
ಈ ಒಂದು ಬನ್ನಿಕೊಪ್ಪ ಗ್ರಾಮದ ಅವಳಿ ಅಮೃತ ಸರೋವರದ ಮೇಲ್ಗಡೆ ಆಯೋಜಿಸಿರ್ತಕ್ಕಂಥ ಈ ಒಂದು ಯೋಗ ದಿನಾಚರಣೆಯ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀ ನಾಗರಾಜ್ ವೆಂಕಟಾಪುರ ಅವರೇ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ವೀರಣ್ಣ ಗೊಂದಿ ಅವರೇ, ಅದೇ ರೀತಿಯಾಗಿ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಈಶಪ್ ಸರ್ ಅವರೇ, ಅದೇ ರೀತಿಯಾಗಿ ಪ್ರೌಢಶಾಲೆ ಎಲ್ಲ ನನ್ನ ವೃತ್ತಿ ಬಾಂಧವರೇ, ಅದೇ ರೀತಿಯಾಗಿ ಆರೋಗ್ಯ ಇಲಾಖೆಯ ಸದೃಢವಾಗಿರ್ತದೆ. ಸದೃಢವಾಗಿದ್ರೆ ನಾವು ಏನನ್ನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ವಿಷಯವನ್ನು ಹೇಳ್ತಾ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದಿಸಿ ನಾವು ಮಾತುಗಳನ್ನು ಮುಗಿಸ್ತೇನೆ.
ಈ ಒಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತು ಮಾತನಾಡಿದಂತ ರಮೇಶ್ ಸರ್ ಅವರಿಗೆ ಧನ್ಯವಾದಗಳು. ಅದೇ ತರನಾಗಿ ಈ ಒಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಶ್ರೀಯುತ ಈ ಒಂದು ಯೋಗ ದಿನಾಚರಣೆ ಕಾರ್ಯಕ್ರಮ ಇಲ್ಲಿಗೆ ಸ್ವಲ್ಪ ಭಾಷಣದ ನೆಕ್ಸ್ಟ್ ಕೊನೆಯದಾಗಿ ಅಧ್ಯಕ್ಷರು ಮಾತನಾಡ್ತಾರೆ. ಈ ಒಂದು ಯೋಗ ದಿನಾಚರಣೆ ಯೋಗವನ್ನು ನಾವು ನೀವೆಲ್ಲರೂ ಪ್ರಾರಂಭ ಮಾಡಿ ಆರೋಗ್ಯವನ್ನು ವೃದ್ಧಿ ಮಾಡಿಸಿಕೊಳ್ಳೋಣ. ಈ ಒಂದು ಯೋಗ ಚಟುವಟಿಕೆ ಕಾರ್ಯಕ್ರಮವನ್ನು ನಮ್ಮ ಚಂದ್ರಶೇಖರ್ ಸರ್ ಅವರು ನೆರವೇರಿಸಿಕೊಡ್ಬೇಕೆಂದು ಮಾನ್ಯರಲ್ಲಿ ವಿನಂತಿಸಿಕೊಳ್ತೇನೆ. ಕಟ್ ಮಾಡೋ ಫೋಟೋ ತೆಗಿ.